ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಆದ್ಮೇಲೆ ನಮಸ್ಕಾರ. ಶಂಕರ್ ಅಶ್ವಥ್ ಅವ್ರ ಜೊತೆ ಮಾತು ಮುಂದುವರ್ಸೋಕೆ ಮುಂಚೆ ಎಲ್ಲರಿಗೂ ನನ್ನ ರಿಕ್ವೆಸ್ಟು, ಎಲ್ಲರೂ Chitraloka ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಶಂಕರ್ ಅಶ್ವಥ್ ಅವ್ರಿಗೆ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಶಂಕರ್ ಅವರೇ, ಅಶ್ವಥ್ ಆಲ್ಮೋಸ್ಟ್ ಅವರ ಮುಖದ ಹೋಲಿಕೆ ನೀವು ತಗೊಂಡೇ ಬಂದ್ಬಿಟ್ಟಿದ್ದೀರಿ, ಅಚ್ಚು ಆಲ್ಮೋಸ್ಟ್ ಅಚ್ಚು ಬಂದ್ಬಿಟ್ಟಿದೆ. ಅಚ್ಚು ಬಿಟ್ಟು ಏನು ನಿಮಗೆ ಬಿಟ್ಟು ಹೋಗಿದ್ದಾರೆ, ಏನು ನಿಮಗೆ ಆಸ್ತಿಗಳು ಬಿಟ್ಟು ಹೋಗಿದ್ದಾರೆ ಅನ್ನೋದೊಂಚೂರು ವೀಕ್ಷಕರಿಗೆ ತಿಳಿಸಿ.
ನಾನು ಭಾಳ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಅವರು ಮಡ್ರಾಸ್ಗೆ ಹೋಗಿ ಸೇರಿಕೊಂಡ್ರು, ಕಂಠದಾನ ಮಾಡ್ತಿದ್ರು, ಹಾಗೋ ಹೀಗೋ ಉಳ್ಕೊಳ್ತಿದ್ರು ಅಂತ. ಮೈಸೂರಿನ ಲಿಂಕು, ಮೈಸೂರಲ್ಲಿ ಇದ್ದಂತಹ ಆರ್ಟಿಸ್ಟ್ಗಳು ಅಂದರೆ ಟೆಕ್ನಿಷಿಯನ್ಸು, ಈ ಥರ ಲಿಂಕ್ ಇದ್ದೇ ಇರುತ್ತಲ್ಲ. ಹಾಗೆ ನಮ್ಮ ಮೇಕಪ್ ಸುಬ್ಬಣ್ಣ ಅವರು ನಮ್ಮ ಅಣ್ಣವರಿಗೆ ಪರ್ಸನಲ್ ಮೇಕಪ್ ಆರ್ಟಿಸ್ಟ್ ಆಗಿದ್ದರು. ಅವ್ರ ಮಗ MS Rajashekhar ಡೈರೆಕ್ಟ್ರು, ಅವ್ರ ಇನ್ನೊಬ್ಬ ಮಗ ಕೇಶವ ಅವರು ಅವರ ತಂದೆ ನಂತರ ಪರ್ಸ್ನಲ್ ಅಣ್ಣ ಅವರಿಗೆ ಮೇಕಪ್ ಮಾಡಿದ್ದು ಕೇಶವ.
ಮೇಕಪ್ ಕೇಶವಣ್ಣ
ಆಮೇಲೆ ರವಿಚಂದ್ರನ್ ಎಲ್ರಿಗೂ ಪರ್ಸ್ನಲ್ ಆಗಿದೆ.
ರೀಸೆಂಟಾಗಿ ಎಕ್ಸ್ಪೈರ್ ಆದಲ್ಲ ಕೇಶವ,
ಹ್ಞೂ ರೀ, ಹೌದು ಹೌದು. ನಾವು ಮೇಕಪ್ ಸುಬ್ಬಣ್ಣ ಅವರು ಈ ಗೊಲ್ಗೇರಿ ಅಂತ ಚಾಂದ್ಲಾ ಥಿಯೇಟ್ರ್ ಇದೆಯಲ್ಲ, ಅದ್ರ ಹತ್ರ ಒಂದು ಜಾಗದಲ್ಲಿ ಇದ್ದರು. ಅವರು ಈ ವಿಷಯ ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಆಧಾರ MS Rajashekhar. ಯಾಕಂದರೆ ಇದು ನನ್ನ ಕಂಡೆದುರಿಗೆ ನಡೆದಿರೋದಲ್ಲ, ನನ್ನ ಹಿಂದೆ ನಡೆದಿರೋದು, ನಮ್ಮಪ್ಪ ನನಗೆ ಹೇಳಿರೋದಲ್ಲ, ನಮ್ಮಪ್ಪ ನನಗೆ ಹೇಳ್ದಿರಲ್ಲ ಆ ವಿಷಯ. ಇದು ಹೀಗೆ ಎರಡು ಮಿಕ್ಸ್ ಆಗುತ್ತೆ, ಹೇಳ್ತೀನಿ. ಇವರು ಮಡ್ರಾಸ್ಗೆ ಹೋಗಿ ಇದ್ದಾಗ ಮಡ್ರಾಸಿಂದ ಒಂದು ಕಾಗದ ಬರೀತಾರೆ, ಒಂದು ಕಾರ್ಡ್ ಬರೀತಾರೆ.
ಯಾವ ಇಯರ್?
59 60 ಇರ್ಬೋದೇನೋ, 58 59 60, ನಾವು ಹುಟ್ಟಿದ್ನೋ ಅಥವಾ ಹುಟ್ಟೋಕ್ಕೆ ಮುಂಚೆನೋ, ಕನಕದಾಸಕ್ಕೆ ಮುಂಚೆ ಸರ್, ಇದು ಕನಕದಾಸ ಬರೋದಕ್ಕೆ ಮುಂಚೆ. ಈಗ ಸಾಮಾನ್ಯವಾಗಿ ನಮಗೊಂದು ಸೀಕ್ವೆನ್ಸ್ ಜ್ಞಾಪಕ ಬರುತ್ತೆ, ಎಲ್ಲರೂ ಶೂಟಿಂಗ್ ನಡೀತಿದೆ ಅಂದರೆ ಅದರಲ್ಲಿ ಸ್ಟುಡಿಯೋಸಲ್ಲಿ, ನೀವು ಹೊರಗಡೆ ಅಲ್ಲ, ಆ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತಿದ್ರೆ ಬೇರೆ ಆರ್ಟಿಸ್ಟು, ಟೆಕ್ನಿಷಿಯನ್ಸು ಎಲ್ಲ ಹೋಗಿ ಅಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೆ, ಇಲ್ಲ ಪರಿಚಯ ಮಾಡ್ಕೊಳಕ್ಕೆ ನೋಡ್ತಿರ್ತಾರೆ, ಇಲ್ಲರ ಮಾರ್ಕೆಟ್ ಮಾಡ್ಕೊಳಕ್ಕೆ ನೋಡ್ತಿರ್ತಾರೆ, ಈ ಥರದ್ದೆಲ್ಲ. ಹಾಂ, ಸೊ ಹಾಗಾಗಿ ಆ ಥರ ಎಲ್ಲೋ ಇವರು ನಮ್ಮಪ್ಪ ನಿಂತಿದ್ದಾರೆ, ನಿಂತ್ಕೊಂಡೇ ಇರೋರಂತೆ ಅದು ಹೇಳ್ತಿದ್ರು. ಕಾಯ್ಕೊಂಡು ಚಾನ್ಸ್ ತನಗೆ ಯಾರು ಕರೀತಾರೋ ಯಾವಾಗ ಕರೀತಾರೋ ಅಂತ ಸುಮ್ಮನೆ ನಿಂತ್ಕೊಂಡಿರೋದು, ಯಾರನ್ನೂ ಕೇಳ್ತಿರ್ಲಿಲ್ಲ. ಆ ಸ್ಟುಡಿಯೋ ಹತ್ರ ನಿಂತಿರೋದು ಮಾಡೋದು ಆ ಥರ.
1960 ಕನಕದಾಸ.
ಆವಾಗ ಇವರಿಗೆಲ್ಲ ವಿಷಯ ಗೊತ್ತಾಗಿದೆ. ಗೊತ್ತಾಗ್ಬಿಟ್ಟು ಕನಕದಾಸ ಅನ್ನೋ ಒಂದು ಚಿತ್ರ ಮಾಡ್ತಿದ್ದಾರೆ, ಅದಕ್ಕೆ ರಾಜ್ಕುಮಾರ್ ಅವ್ರಿಗೆ ಪರ್ಸನಲ್ ಮೇಕಪ್ ಮ್ಯಾನ್ ಜಾಗಕ್ಕೆ ಒಂದು ಜಾಗ ಖಾಲಿ ಇದೆ, ಅದಕ್ಕೆ ಯಾರು ಸಿಗ್ತಾರೆ ಗೊತ್ತಿಲ್ಲ, ಇದ್ದವ್ರು ಯಾರೋ ಬಿಟ್ಟು ಹೋಗಿದಾರೋ ಅಥವಾ ತೀರ್ಕೊಂಡ್ರೇನೋ ಆಗಿದೆ ಅಂತ ಲೆಟ್ರ್ ಬರೀತಾರೆ ಇವರು ಮೇಕಪ್ ಸುಬ್ಬಣ್ಣಗೆ. ಸುಬ್ಬಣ್ಣವರೇ, ಹೇಗಾದರೂ ಮಾಡಿಕೊಂಡು ನೀವು ಮದ್ರಾಸಿಗೆ ಬಂದ್ಬಿಡಿ, ರಾಜ್ಕುಮಾರ್ ಅವ್ರಿಗೆ ಪರ್ಸನಲ್ ಇದಕ್ಕೆ ಬೇಕು ಅಂತ ಕನಕದಾಸ ಚಿತ್ರ ಮಾಡ್ತಾ ಇದ್ದಾರೆ, ಅದಕ್ಕೆ ಹುಡುಕ್ತಾ ಇದ್ದಾರೆ, ಅಕಸ್ಮಾತ್ ನಿಮಗೆ ಆ ಜಾಗ ಏನಾರು ನೀವು ಗಿಡ್ಸಿದ್ರೆ ದೇವರು ನಿಮ್ಮನ್ನು ಒಂದು ಸ್ಥಿತಿಗೆ, ಒಳ್ಳೆ ಸ್ಥಿತಿಗೆ ತರ್ತಾನೆ ಅಂತ ಏನೋ ಲೆಟ್ರ್ ಬರ್ತಿದ್ದಾನೆ. ಆಮೇಲೆ ಉಳ್ಕೊಳ್ಳೋಕೆ ಏನು ಯೋಚನೆ ಮಾಡಬೇಡಿ, ನಂದು ರೂಮ್ ಇದೆ, ತಿನ್ನೋಕ್ಕೆ ದೇವರು ಹೇಗೋ ಕೊಡ್ತಾನೆ, ತಿನ್ನೋಣ ಜೊತೆಲಿ ಅಂತ ಹೇಳಿ ಕರೆಸ್ಕೊಂಡು ತನ್ನ ರೂಮಲ್ಲಿ ಇರಿಸ್ಕೊಂಡು ಅವ್ರಿಗೆ ಇವ್ರು ಪರಿಚಯ ಮಾಡಿಸಿದ್ರು, ಅವರೇ ಪರಿಚಯ ಮಾಡಿಕೊಂಡ್ರು, ಅದು ಹೇಗಾಯ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದೇವರಿಚ್ಛೆ ನಿಮಿತ್ತ ನಾ ಮಾಡಿದೆ ಅಂತ ಅಲ್ಲ, ನನ್ನ ಕೈಲಿ ಮಾಡಿಸಿದ ಪರಮಾತ್ಮ ಅಂತ ಹೇಳಬೇಕಟ್ಟೆ. ಹಾಗಾಗಿ ಅವ್ರ ಮೂಲಕ ಅವ್ರಿಗೆ ಚಾನ್ಸ್ ಸಿಕ್ತು ಅನ್ನೋದು ಸುಬ್ಬಣ್ಣ ಅವರು ಇದುವರೆಗೂ ಅದು ಅಂದರೆ ಕೊನೆವರೆಗೂ ನೆನ್ಕೋತಿದ್ರಂತೆ. ಅದು MS Rajashekhar ಅವರು ತಮ್ಮ ಇಂಟರ್ವ್ಯೂಲಿ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ರಾಜ್ಕುಮಾರ್ ಪರ್ಸನಲ್ ಮೇಕಪ್ ಮ್ಯಾನ್ ಆದರು, ಇವ್ರ ಜೊತೆ ಇದ್ದರು, ಕೊನೆಗೆ ಹಾಗೆ ಒಡನಾಟ ಬೆಳೀತು. ಆ ಒಂದೆರಡು ವರ್ಷದಲ್ಲೋ ಏನೋ ಅವರ ಮೊದಲೇ ಮಗಳು, ಅಂದರೆ ಇಬ್ಬರು ಹೆಣ್ಮಕ್ಳೇನೋ, ಇಬ್ಬರು ಮೂರು ಜನ ಹೆಣ್ಮಕ್ಳು, ಆ ಮಗಳಿಗೆ ಮದುವೆ ಮಾಡಬೇಕಾಗತ್ತೆ. ಅವರು ಮದುವೆ ಮಾಡಬೇಕಾದ ಸ್ಥಿತಿ ಬಂದಾಗ ಅವ್ರಿಗೆ ಏನು ಇಂಡಸ್ಟ್ರಿ ಏನು 10-10 12 ಪಿಕ್ಚರಾರ ಆಗ್ತಿದ್ದಿದ್ರೆ ಆ ವರ್ಷ ಪರವಾಗಿಲ್ಲ, ಆಗ್ತಿದ್ದಿದ್ದೆ 2 3 4 5. ಸೊ ಅಂಥ ಸಂದರ್ಭದಲ್ಲಿ ಅವ್ರ ಸಂಭಾವನೆ ಎಷ್ಟು ಇರುತ್ತೆ ಎಲ್ಲ ಮಹಾ ಅಲ್ವಾ.
100 200.
ಸೊ ಹಾಗಾಗಿ ಆ ಮಗಳ ಮದುವೆ ಮಾಡೋದಕ್ಕೆ ದುಡ್ಡಿಲ್ಲದೆ ಈ ಸೈಟ್ 43 by 46 ಈ ಸೈಟ್ ಇದು ಆ್ಯಕ್ಚುಲಾಗಿ ನನಗೆ ತಿಳಿದ ಮಟ್ಟಿಗೆ ಮಹಾರಾಜರು ಈ ಕೆಲವು ಜಾಗಗಳನ್ನ ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದಕ್ಕೆ ಮಾಡೋದಕ್ಕೆ ಪ್ಲಾನ್ ಮಾಡಿ CITB city improvement trust board ಅಂತ ಮಾಡಿ, ಈ ಹುಡ್ಕೋ ಇರುತ್ತಲ್ಲ ಆ ಥರ ಎಲ್ಲ ಮಾಡಿ ಹೌಸಿಂಗ್ ಬೋರ್ಡ್ ಅಂತ ಈ ಸೈಟ್ಗಳನ್ನೆಲ್ಲ ಮಾಡಿ ಜನಗಳಿಗೆ ವಿತರಣೆ ಮಾಡಿದ್ದಾರೆ. ಇದರ ಒರಿಜಿನಲ್ ಬೆಲೆ 450 ರೂಪಾಯಿ.
450ಕ್ಕೆ ಅವರು ಖರೀದಿಸ್ಬಿಟ್ಟು ಹೇಳಿದ್ರಂತೆ, 450ಕ್ಕೆ ನಾನು ಕೊಂಡ್ಕೊಂಡಿದ್ದು, ನಾನು ಈಗ ನನಗೆ 1,500 ರೂಪಾಯಿ ಬೇಕು, ಅದಕ್ಕೆ ಏನು ಮಾಡೋದು ಅಂತ ಗೊತ್ತಿಲ್ಲ ಅಂತಂದಾಗ ಆಗ ಸುಬ್ಬಣ್ಣವರು ನಮ್ಮ ತಂದೆ 2,000 ರೂಪಾಯಿ ಏನೋ ಕೊಟ್ಟಿದ್ದಾರೆ. ಆವಾಗ ಕೊಟ್ಬಿಟ್ಟು ಇದನ್ನು ಈ ಸೈಟನ್ನು ಒಂದು ಸಣ್ಣ ಚೀಟಿಲಿ, ಎಂಥ ನಂಬಿಕೆ ಕಾಲ ರೀ, ಸ್ಟ್ಯಾಂಪ್ ಪೇಪರು, ಆ ಸ್ಟ್ಯಾಂಪು, ಅದ್ರ ಮೇಲೆ ಸಿಗ್ನೇಚರು, ನೋಟ್ರಿ ಅವೆಲ್ಲ ಏನೂ ಇರಲಿಲ್ಲ. ನಾನು ಇದರಿಂದ ಇಷ್ಟಪಡ್ತಿದ್ದೀನಿ, ಇದಕ್ಕೆ ಬದಲಾಗಿ ನನ್ನ ನಿವೇಶನನ ಮುಂದೆ ಕೊಡ್ತೀನಿ ಅಂತ ಆ ಥರ ಏನೋ ಬರ್ಕೊಟ್ಟಿದ್ದಾರೆ. ಆವಾಗೆಲ್ಲ ಏನಿತ್ತು ಅಂದರೆ ಖಾಲಿ ನಿವೇಶನ ಮಾರೋ ಹಾಗಿಲ್ಲ, ಅದು ಏನೋ ಒಂದು ರೂಲ್ ಇತ್ತು. ಅದರ ಪ್ರಕಾರ ಏನಾಯಿತು, ಇವರು 61ರಲ್ಲಿ ಇದನ್ನು ತೊಗೊಂಡ್ರು. 64ನೇ ಇಸ್ವಿಲಿ ಮನೇಲಿ ಮನೆ ಕಟ್ಟೋಕ್ಕೆ ಶುರು ಮಾಡಿದ್ರು. ಅವಾಗೆಲ್ಲ ಸಿಮೆಂಟ್ಗೆಲ್ಲ ಭಾಳ ಡಿಮ್ಯಾಂಡು, ಬ್ಲಾಕಲ್ಲೆಲ್ಲ ಮಾರ್ತಿದ್ರು. ನಂಗೆ ತಿಳಿದ ಮಟ್ಟಿಗೆ 1.5 ರೂಪಾಯಿ ನಾರ್ಮಲ್ ರೇಟ್ ಇದ್ದರೆ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಬ್ಲಾಕು, 50 kg bag. ಈಗೆಲ್ಲ 20, 25 ಏನಕ್ಕೋ ಬಂದಿದೆ, 50 kg bag. ಹಾಗಾಗಿ ಈ ಮನೆ ಆ್ಯಕ್ಚುಲಾಗಿ ಜಾಸ್ತಿ ಸಿಮೆಂಟಾಗಿ ಕಟ್ಟಿಲ್ಲ, ಗಾರೆ, ಈ ಪಕ್ಕದ ಸೈಟಲ್ಲಿ ಗಾರೆ ಹರಿಸಿ ಕಟ್ಟಿದ್ದು. ಆಗಿನ ಕಾಲದವ್ರು ಗ್ರೇಟ್ ಇಂಜಿನಿಯರ್ಸ್, ಅವರು ಅಷ್ಟು ಚೆನ್ನಾಗಿ ಮಾಡಿದ್ರು. ಸೊ ಆದರೆ ಏನಂದ್ರೆ ಗೋಡೆ ದಪ್ಪ ಆ ಥರ ಮಾಡಿ, ಸೊ ಅದನ್ನು ಕಟ್ಟಿ 68ನೇ ಇಸವಿಲಿ ಕಂಪ್ಲೀಷನ್ ರಿಪೋರ್ಟು ಕೊಟ್ಟ ಆದಮೇಲೆ, ಕಂಪ್ಲೀಷನ್ ರಿಪೋರ್ಟು ಮೇಕಪ್ ಸುಬ್ಬಣ್ಣ ಅವರ ಹೆಸರಲ್ಲೇ ಇತ್ತು ಈ ಮನೆ. ಅದು ಕೊಟ್ಟಾದಮೇಲೆ ಅವರು ಟ್ರಾನ್ಸ್ಫರ್ ಮಾಡಿಕೊಟ್ರು. ಸುಮಾರು 7-8 ವರ್ಷಗಳ ಕಾಲ ಈ ಆಸ್ತಿಯ ಒಡೆಯ ಮೇಕಪ್ ಸುಬ್ಬಣ್ಣ ಆಗಿದ್ದರು. ಅಕಸ್ಮಾತ್ ಏನಾದರೂ ಅವ್ರಿಗೇನಾದರೂ ದುರ್ಬುದ್ಧಿ ಬಂದು ಇದು ನಂದೇ ಅಂದಿದ್ರೆ ಅಶ್ವತ್ಥ ಏನು ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ.
2,000 ಹೋಗಿರೋದು
ಎಲ್ಲ ಹೋಗ್ಬಿಡೋದು, ಮನೆ ಗಿನೆ ಎಲ್ಲ ಹೋಗ್ಬಿಡೋದು.
ಅಲ್ಲ, ಕೊಟ್ಟಿದ್ದು 2,000 ಅಲ್ವಾ?
ಕೊಟ್ಟಿದ್ದು 2,000, 2,000ಕ್ಕೆ 2,000ನೂ ಹೋಯ್ತು, ಮನೆ ಕಟ್ಟಿದ್ದು ಅದು ಹೋಯ್ತಲ್ಲ.
ಅಪ್ಪನ ಮನೆ ಕಟ್ಸಿರೋದು
ಮನೆ ಅಪ್ಪ ಕಟ್ಟಿಸಿದ್ದು
ಎಷ್ಟಾಗಿತ್ತು ಮನೆ ಕಟ್ಟಕ್ಕೆ?
ಸರ್. ನನಗೆ ತಿಳಿದ ಮಟ್ಟಿಗೆ ಎಲ್ಲ ಸೇರಿ ಆವಾಗ ಫಸ್ಟ್ ಟೈಮ್ 23,000 ರೂಪಾಯಿ ಏನೋ ಆಗಿತ್ತು. ಅಂದರೆ ಆ 2,000 ರೂಪಾಯಿ ಸರಿ 21,000 ರೂಪಾಯಿ ಮನೆಗೆ ಆಗಿತ್ತು. ಕೆಳಗಡೆ ಮಾತ್ರ ಕಟ್ಟಿದ್ದಿದ್ದು. ಈ ತದನಂತರ ಹಂತ ಹಂತವಾಗಿ ನನ್ನ ಹೆಂಡತಿ ಅವಳು ದುಡಿಮೆಯಿಂದ ಈ ಮನೇನ ಉದ್ಧಾರ ಮಾಡಿದ್ಲು. ಈ ಮನೆಗೆ ಇಬ್ಬರೇ ಆ್ಯಕ್ಚುಲ್ ಹಕ್ಕು ಸಾರ್. ನಾನು ಹೇಳ್ತಿರೋದು ಧರ್ಮದ ಪ್ರಕಾರ, ನೀವು ಪೇಪರ್ ಪ್ರಕಾರ ಅಲ್ಲ, ಧರ್ಮದ ಪ್ರಕಾರ ಇಬ್ಬರೇ ಓನರು. ಒಂದು ನಮ್ಮಪ್ಪ, ಇನ್ನೊಂದು ನನ್ನ ಹೆಂಡತಿ. ಯಾಕೆಂದರೆ ಈ ಮನೆ ಫೌಂಡೇಶನ್ ಹಾಕಿ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರಲ್ಲಿ ಒಂದು ಪೋರ್ಷನ್ ನಮ್ಮಪ್ಪ ಕಟ್ಟಿದ್ದು, ಬಾಕಿದು ಇಂಪ್ರೂವ್ಮೆಂಟ್ ಎಲ್ಲ ಮಾಡಿ ಕಟ್ಟಿದ್ದು ನನ್ನ ಹೆಂಡತಿ.
ಯಾರ ಹೆಸರಲ್ಲಿದೆ
ಈಗ ನನ್ನ ಹೆಸರಲ್ಲಿ ಮತ್ತು ನನ್ನ ತಾಯಿ ಹೆಸರಲ್ಲಿದೆ. ನನ್ನ ತಂದೆ ವಿಲ್ ಮಾಡ್ಬೇಕಾದ್ರೆ ಹಾಗೆ ಮಾಡಿದ್ದಾರೆ. ನನ್ನ ನಂತರ ನನ್ನ ಹೆಂಡತಿಗೆ ಮತ್ತು ನನ್ನ ಎರಡನೇ ಮಗನಿಗೆ ಸೇರ್ತಕ್ಕದ್ದು. ಅಕಸ್ಮಾತ್ ಏನಾದರೂ ನನಗೆ ಮುಂಚೆ ನನ್ನ ಹೆಂಡತಿ ಕಾಲವಾದಲ್ಲಿ ನನ್ನ ನಂತರ ಸಂಪೂರ್ಣವಾಗಿ ನನ್ನ ಎರಡನೇ ಮಗ ರವಿಶಂಕರ್ಗೆ ಸೇರ್ತಕ್ಕದ್ದು ಅಂತ ವಿಲ್ ಮಾಡಿದ್ದಾರೆ. ಅದನ್ನು ನಾವು ಆವಾಗಲೇ ಅವ್ರು ತೀರ್ಕೊಂಡ್ಮೇಲೆ ನಮಗೆ ಗೊತ್ತಿರಲಿಲ್ಲ ಸರ್. Will ಬರೆದಿಟ್ಟಿದ್ದನ್ನು ಅವರೆಲ್ಲ ನಮ್ಮ ತಾಯಿ ನಮ್ಮ ಅಕ್ಕಂದ್ರುಗಳೇ ಅವರೇ ನೋಡಿದ್ದು, ನಾನು ನೋಡೋಕ್ಕೂ ಹೋಗಲಿಲ್ಲ. ಅದನ್ನೆಲ್ಲ ನೋಡಿದಾದಮೇಲೆ ಅದು ಕಾಪಿ ಕೊಟ್ಟರು, ತೊಗೊಂಡೋಗಿ ನಾನು ಕೊಟ್ಟು ಆಮೇಲೆ ಖಾತೆ ಮಾಡಿಸ್ಕೊಂಡು ಅಷ್ಟೆ. ಸೊ ಇದು ಒಂದು ಎಂಥ ಅಂತಾರೆ, ಒಳ್ಳೆಯ ಜನ ಇದ್ದರು, ಒಳ್ಳೆಯದು ಅಶ್ವತ್ಥವ್ರ ಜೀವನದಲ್ಲಿ ನಡೀತು, ಅಶ್ವತ್ಥವ್ರಿಗೂ ಒಳ್ಳೇದಾಯಿತು ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಎಷ್ಟು ಇವತ್ತು ವ್ಯಾಲ್ಯೂ ಇದು?
ಹೇಳ್ತಾರೆ ಸರ್, ಇವತ್ತೇನೋ 8,000 ರೂಪಾಯಿ ಇದೆ ಇದು ಸ್ಕ್ವೇರ್ ಫೀಟ್ ಅಂತ. 1.5 1.75 ಸೈಟ್ಗಾಗುತ್ತೆ ಸರ್. ಅದೇನೋ ಬಿಲ್ಡಿಂಗಿಗೆ ಲೆಕ್ಕ ಬರಲ್ಲ ಅಂತಾರೆ, ಬಿಲ್ಡಿಂಗು ವೇಸ್ಟು ಅಂತಾರೆ, ಕೆಡವ್ತೀವಿ ಅಂತಾರೆ.
1,62,00,000.
ಆಯಿತಾ ಸರ್? ಯಾರೋ ಒಬ್ಬರು ಹಿಂದೆ ಒಂದು ಸಲ ಹೇಳ್ತಾರೆ ಸರ್, ಕೋಟ್ಯಾಂತರ ರೂಪಾಯಿ ಅಶ್ವತ್ಥರು ಶಂಕರ ಅಶ್ವತ್ಥವ್ರಿಗೆ ಬಿಟ್ಟಿದ್ದಾರೆ ಅಂತ. ಅವ್ರು ಯಾರಿಲ್ಲ, ನಾವು ಯಾರೊಂದು ಗೊತ್ತಿರೋರೆ, ಅವ್ರು ಸುಮ್ಮನೆ ಇನ್ನೆಲ್ಲ ಹೋಗಿ ಅಲ್ಲಿಂದ ಬರೀತಾರೆ ಸರ್. ಇದು ಒಂದು ಈಗ ಹೇಳ್ದಲ್ಲ, 1,62,00,000
ಅಲ್ಲ, ವ್ಯಾಲ್ಯೂಯೇಷನ್ ಇವತ್ತಿಂದು.
ಅಲ್ಲ, ಇವತ್ತಿಂದು 1,62,00,000, ಮನೆದು ಸೇರಿಸ್ಕೊಟ್ರೆ ಒಂದು 2 ಕೋಟಿ ಅಂತ ಅಂದ್ಕೊಳ್ಳೋಣ. ಆಯಿತು ಸರ್. 2 ಕೋಟಿ ಆಸ್ತಿ ಇಟ್ಕೊಂಡು ನಾವು ಉತ್ಪತ್ತಿ ಏನು ಮಾಡ್ಕೋಬೋದು ಅದೇ ಮಾಡ್ಕೋಬೋದು, ಮಾರ್ಕೊಂಡ್ರೆ ಅಲ್ವಾ ಸರ್? ಆಯಿತು, ಇದು ನಾ ಮಾಡಿದ್ದಲ್ಲ, ನಮ್ಮಪ್ಪ ಮಾಡಿದ್ದು, ನನ್ನ ಹೆಂಡತಿ ಅದನ್ನು ಇಂಪ್ರೂವ್ ಮಾಡಿದ್ದು. ಇದನ್ನು ಏನಾರ ಮಾರ್ಕೊಂಡ್ರೆ, ಬೀದಿಲಿ ಹೋಗಿ ನಿಂತ್ಕೊಂಡ್ರೆ ನಾಳೆ ದಿವಸ ನನ್ನ ಮಗ ಕೇಳ್ತಾನೆ, ನಿನ್ಗನ್ಗ ಮಾಡೋ ಯೋಗ್ಯತೆ ಇಲ್ಲ, ಮಾಡಿದ್ದು ತಾತ ಮಾಡಿದ್ದು ಅಮ್ಮ ಮಾಡಿದ್ದನ್ನು ಸೇರಿಸ್ಬಿಟ್ಟು ನೀನು ಎಲ್ಲ ಮಾರ್ಕೊಂಬಿಟ್ಟಿಲ್ಲ ಅಂದರೆ. ಆದ್ದರಿಂದ ಈ ಆಸ್ತಿ ಈ ಬಾಡಿಗೆಗೆ, ಬಾಡಿ ಅಂದರೆ ಇಂಗ್ಲೀಷ್ ಬಾಡಿಗೆ ರೆಂಟ್ ಕೊಟ್ಟಿದೆ ಅಂತ, ಬಾಡಿಗೆಗೆ ಇರೋ ಮನೆ, ಈ ಬಾಡಿಗೆ ಇರೋ ಮನೆ.